ರಾಣಿ ಮೊಟ್ಟೆ ಇಲ್ಲಿ ಕಾಣ್ತದಲ್ಲ ಒಂದು ನೋಡಿ, ಇಲ್ಲಿ ಒಂದುಂಟು ರಾಣಿ ಮೊಟ್ಟೆ ದೊಡ್ಡದು. ಇಂಥದ್ರಲ್ಲಿ ನಮಗೆ ಜೇನುತುಪ್ಪ ತೆಗಿಲಿಕ್ಕೆ ಕಷ್ಟ ನೋಡಿ. ಇದು ಅಡಿಯಲ್ಲೂ ಜೇನುತುಪ್ಪ ಇರ್ಬೋದು. ಈಗ ನೋಡಿದ್ರೆ ಇದರಲ್ಲಿ ಇದೆಲ್ಲ ಹೊಸ ಮೊಟ್ಟೆಗಳು, ಇದು ಹಳೆ ಮೊಟ್ಟೆ, ಹೆಲ್ದಿ ಆಗಿರುವಂಥ ದೊಡ್ಡದಾಗಿರುವಂಥದ್ದು. ಈ ರಾಣಿ ಮೊಟ್ಟೆಯನ್ನು ನಿಧಾನಕ್ಕೆ ಹೀಗೆ ಬೇರ್ಪಡಿಸಿ ಇದು ಕಾಲೋನಿಗೆ ಹೊಸ ರಾಣಿ ಸಿಕ್ಕಿದಾಗೆ ಆಯಿತು. ನಾಲ್ಕನೇ ಬಾಕ್ಸ್ ಓಪನ್ ಮಾಡಿದ್ದೀಗ. ಇದು ಹುಳುಗಳ ಸಂಖ್ಯೆ ಭಯಂಕರ ಇದೆ. ಬೇರೆ ಇಡುವ ಮೊಟ್ಟೆ. ಇಲ್ಲಿ ಸ್ವಲ್ಪ ತುಪ್ಪ ಇರೋದು, ಜಾಸ್ತಿ ಪರಾಗ ಇದೆ ಇದರಲ್ಲಿ ನೋಡಿ. ಇದೆಲ್ಲ ಪರಾಗ ಇರೋ ಜಾಗ. ರಾಣಿ ಮೊಟ್ಟೆ ಇಲ್ಲಿ ಕಾಣ್ತದಲ್ಲ ಒಂದು ನೋಡಿ, ಇಲ್ಲಿ ಒಂದುಂಟು ರಾಣಿ ಮೊಟ್ಟೆ ದೊಡ್ಡದು. ಈ ಕಡೆಯಿಂದ ಒಂದೊಂದು ಕಾಣ್ತದೆ ರಾಣಿ ಮೊಟ್ಟೆ. ಇಲ್ಲಿ ನೋಡಿ, ಇಲ್ಲೊಂದುಂಟು. ಈ ಕಡೆ ಇದು ಅಡಿಯಲ್ಲಿದೆ ನೋಡಿ, ಇದು ರಾಣಿ ಮೊಟ್ಟೆ. ಇಲ್ಲೊಂದಿದೆ, ಇಲ್ಲೊಂದು, ಎರಡು ರಾಣಿ ಮೊಟ್ಟೆ ಇದೆ. ಇದನ್ನು ಕೂಡ ನಾವು ಒಂದಿದ್ದದನ್ನು ಎರಡು ಮಾಡಲಿಕ್ಕೆ ಆಗುತ್ತೆ ಈಗ. ಇಂಥದ್ರಲ್ಲಿ ನಮಗೆ ಜೇನುತುಪ್ಪ ತೆಗಿಲಿಕ್ಕೆ ಕಷ್ಟ ನೋಡಿ. ಇದು ಅಡಿಯಲ್ಲೂ ಜೇನುತುಪ್ಪ ಇರ್ಬೋದು, ಆದರೆ ಇದು ಪರಾಗ ಇರೋದ್ರಿಂದ ನಮಗೆ ಹಾರ್ವೆಸ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ಹೌದು, ಇದಕ್ಕೆ ಶುಭದರವರು ಇನ್ನೊಂದು ಬಾಕ್ಸ್ ರೆಡಿ ಮಾಡ್ತಾ ಇದ್ದಾರೆ. ಈಗ ಒಂದಿದ್ದನ್ನು ಎರಡು ಮಾಡಲಿಕ್ಕೆ. ಲೆಕ್ಕ ಪ್ರಕಾರ ಇದು ಒಂದು ಕಾಲೋನಿ ಈಗ ಸೈಜು ನೋಡಿದ್ರೆ ಫುಡ್, ಅದಕ್ಕೆ ಹುಳುಗಳಿಗಿರುವ ಫುಡ್ಡು, ಆಹಾರ ಮತ್ತು ಜೇನು ಇದು ಹಳೆ ಇದು ಮೊಟ್ಟೆಗಳು, ಇಲ್ಲಿರುವಂಥ ಹೊಸ ಮೊಟ್ಟೆಗಳನ್ನು ನೋಡಿದರೆ ಒಂದನ್ನು ಮೂರು ಮಾಡಲಿಕ್ಕೆ ಸಾಧ್ಯ ಉಂಟು. ಅಷ್ಟು ಮೂರು ಮಾಡಲಿಕ್ಕೆ ಹೋಗೋದಿಲ್ಲ, ಎರಡು ಮಾಡಲಿಕ್ಕೆ ಸಾಕು. ಇದು ಹಳೆಯ ಬಾಕ್ಸು. ಇದು ಏನೋ ಹೋದ ವರ್ಷ ಫೇಲ್ಯೂರ್ ಆದ ಬಾಕ್ಸ್ ಒಂದು ನಮ್ಮ ಕೈಯಲ್ಲುಂಟು. ಈಗ ಒಂದು ಬಾಕ್ಸಲ್ಲಿ ಇದ್ದದ್ದನ್ನು ಈಗ ನಾವು ಎರಡು ಕಾಲೋನಿ ಮಾಡಲಿಕ್ಕೆ, ಅಂದರೆ ಇದರಲ್ಲಿ ಇದ್ದದ್ದು ಸ್ವಲ್ಪ ಬ್ರೂಡನ್ನು ತೆಗೆದು ಇದಕ್ಕೆ ಶಿಫ್ಟ್ ಮಾಡಿ ಒಂದನ್ನು ಎರಡು ಮಾಡ್ತೇವೆ. ಈಗ ಇದೊಂದು ಪೋರ್ಷನ್ ಈಗ ನಾವು ನೋಡಿದ್ರೆ ಕರೆಕ್ಟಾಗಿ ಈಗ ನೋಡ್ಲಿಕ್ಕೆ ಸಿಗುತ್ತೆ. ಈಗ ನೋಡಿದ್ರೆ ಇದರಲ್ಲಿ ಇದೆಲ್ಲ ಹೊಸ ಮೊಟ್ಟೆಗಳು, ಇದು ಹಳೆ ಮೊಟ್ಟೆ ಎಲ್ಲ ಇದೆಲ್ಲ. ಇದು ಬಾಕ್ಸ್ ಇದು ಎಂಟ್ರೆನ್ಸ್ ಇಲ್ಲಿದೆ, ಇಲ್ಲಿ ಎಂಟ್ರೆನ್ಸ್ ಇದೆ. ಅದಕ್ಕೆ ಹತ್ತಿರ ಆಗುವಲ್ಲೇ ಹೀಗೆ ಕೊಟ್ಟರೆ ಒಳ್ಳೆಯದು. ಹೊಸ ಮೊಟ್ಟೆ ಯಾವಾಗಲೂ ಮೇಲೆ ಇರಬೇಕು, ಹಳೆ ಮೊಟ್ಟೆ ಕೆಳಗೆ ಇರ್ತದೆ. ಹಾಗೆ ಹೀಗೆ ಅಲ್ಲಿ ಹತ್ತಿರ ಇಟ್ಟಿರ್ತೀನಿ, ಇಲ್ಲಿ ಅದರ ಹತ್ತಿರನೇ ಇಟ್ಟಿದ್ದೇನೆ. ಆಯಿತಾ? ಹಳೆ ಮೊಟ್ಟೆ ಆಯಿತು, ಹೊಸ ಮೊಟ್ಟೆ ಆಯಿತು. ಇನ್ನು ಸ್ವಲ್ಪ ಇದೆ, ಅದು ಕೊಡ್ಬೋದು, ಅದು ಬೇಡ, ಅದು ಡ್ಯಾಮೇಜ್ ಆಗುತ್ತೆ. ಇಲ್ಲಿಂದ ನಾನು ಸ್ವಲ್ಪ ಪರಾಗನ ಎತ್ತುತ್ತಾ ಇದ್ದೇನೆ, ಸ್ವಲ್ಪ ಪರಾಗ ಸಾಕು. ಪರಾಗನ ಇಟ್ಟಿದ್ದೇನೆ. ಇದನ್ನು ಹೀಗೆ ಜೇನುತುಪ್ಪ ತೆಗೆದು ಆಮೇಲೆ ರಾಣಿನ ಅಲ್ಲಿ ನಾವು ಅದನ್ನು ಬೇರೆ ಬೇರೆ ಮಾಡುವಾಗ ರಾಣಿಯಿಂದ ಬೇರೆ ಮಾಡುವಾಗ ಅದನ್ನು ಆದಷ್ಟು ಜಾಗ್ರತೆಯಲ್ಲಿ, ಅದಕ್ಕೆ ರಾಣಿಗೆ ಡ್ಯಾಮೇಜ್ ಆಗಬಾರ್ದು. ರಾಣಿ ಮೊಟ್ಟೆ ಇಲ್ಲಿ ಕಾಣುತ್ತಲ್ಲ, ಅದು ಬೇರೆ ಮೊಟ್ಟೆಗೆ ಅಂಟಿಕೊಂಡಿದ್ರೆ ಭಾರಿ ಒಳ್ಳೆಯದು. ಅದನ್ನೇ ಹೀಗೆ ಎತ್ತಬೋದು. ಇದನ್ನೇ ನಿಧಾನಕ್ಕೆ ಬೇರೆ ಮೊಟ್ಟೆಗಳನ್ನು ಇಟ್ಕೊಂಡು ಹೆಲ್ದಿ ಆಗಿರುವಂಥ ದೊಡ್ಡದಾಗಿರುವಂಥದ್ದು ಈ ರಾಣಿ ಮೊಟ್ಟೆಯನ್ನು ನಿಧಾನಕ್ಕೆ ಹೀಗೆ ಬೇರ್ಪಡಿಸಿ, ಈಗ ಸಿಕ್ತು ನೋಡಿ. ಹೀಗೆ ಅದನ್ನೆಲ್ಲ ತೆಗೆದು ಇಲ್ಲಿಗೆ ಕೊಟ್ಟು ಬಿಡೋದು. ಅಲ್ಲೇ ಕೊಟ್ಟುಬಿಟ್ಟೆ. ಇಲ್ಲೊಂದು ಎಕ್ಸ್ಟ್ರಾ ಕೂಡ ಇದೆ, ಅದನ್ನು ಕೂಡ ತೆಗೆದು ಕೊಡ್ಬೋದು. ಇದು ಕೂಡ ಸ್ವಲ್ಪ ದೊಡ್ಡದಿದೆ ಮೊಟ್ಟೆ. ಇದನ್ನು ನಿಧಾನಕ್ಕೆ ಬೇರೆ ಬೇರೆ ಮಾಡಿ ಇಟ್ಕೊಂಡು ಇಲ್ಲಿ ಪೋರ್ಷನ್ ಇದೆ, ಇಲ್ಲಿ ಹೀಗೆ ಇಟ್ಟು ಬಿಡ್ತೇನೆ. ಎರಡರಲ್ಲಿ ಒಂದು ಇನ್ನು ಒಂದು ರಾಣಿ ಆಗುತ್ತೆ ಬಂದು. ಇದು ಕಾಲೋನಿಗೆ ಹೊಸ ರಾಣಿ ಸಿಕ್ಕಿದಾಗ ಆಯಿತು. ತುಪ್ಪ ಸ್ವಲ್ಪನೇ ಸಾಕು. ಪರಾಗ ಇನ್ನು ಸ್ವಲ್ಪ ಕೊಡ್ಬೋದಿತ್ತು, ಆದರೆ ಅಲ್ಲಿ ಹುಡಿ ಜಾಸ್ತಿ ಆದರೆ ಅದಕ್ಕೂ ಸಮಸ್ಯೆ ಆಗ್ಬೋದು. ಇಲ್ಲಿಂದ ಪರಾಗ ಇನ್ನು ಸ್ವಲ್ಪ ಕೊಡೋಣ. ಮೊಟ್ಟೆನೂ ಬಂತು ಅದಕ್ಕೆ. ಇಲ್ಲಿಂದ ಈ ಅಂಟನ್ನು ತೆಗಿತೀನಿ. ನನ್ನ ತೆಗೆದ್ರೆ ಇದರ ಎಂಟ್ರೆನ್ಸ್ ಇಲ್ಲಿದೆ.
ಮುಚ್ಚಿ.
ಹೀಗೆ ಅಂಟಿಬಿಟ್ರೆ ಇನ್ನು ಸ್ವಲ್ಪ ಪೋರ್ಷನ್ ಹೀಗೆ ತೆಗೆದು ನೋಡಿ, ಈ ರೀತಿ ಅಂಟಂಟು ಬರುತ್ತಲ್ಲ ಇದು ಮೇಣ ಇದೇ ನಿಮಗೆ. ಇದು ಅವುಗಳ ಬಾಕ್ಸನ್ನೆಲ್ಲ ಕ್ಲೋಸ್ ಮಾಡೋದಕ್ಕೆ ಈ ರೀತಿ ಮೇಣ ಇರೋದು, ಇಷ್ಟು ಉದ್ದ ಬರುತ್ತೆ ನೋಡಿ. ಅದೇ ಅಲ್ಲಿ ಪರಾಗ ಒಟ್ಟು ಮಾಡಿಟ್ಟಿದ್ದು, ಜೇನುತುಪ್ಪ ಒಟ್ಟು ಮಾಡಿಟ್ಟದ್ದು, ಆ ಪೋರ್ಷನೆಲ್ಲ ಈ ರೀತಿ ಅಂಟು ಬರೋದಿಲ್ಲ. ಈ ಕಡೆ ಸ್ವಲ್ಪ ಇದು ಕೂಡ ಅಂಟ್ತಾ ಇದ್ದೀನಿ. ಸೈಡಲ್ಲಿ ಹಾಕಿದರೂ ಒಳ್ಳೆಯದೇ, ಬೇಗ ಕ್ಲೋಸ್ ಆಗುತ್ತೆ. ಸ್ವಲ್ಪ ಮೇಣ ಇಲ್ಲಿ. ಒಂದು ವಿಚಾರ ಅಂದರೆ ಇದು ಅಂಟಾಗಿದ್ದು ಈ ಮೇಣ ಈ ಸೈಡಲ್ಲಿ ಇವತ್ತಿಂದ ಇಲ್ಲಿ ಇರುವೆ ಹೋಗಿ ಅಟ್ಯಾಕ್ ಮಾಡೋದಿಲ್ಲ. ಇದು ಫ್ರೆಶ್ ಆಗಿ ಡಿವೈಡ್ ಮಾಡಿದ ಕಾಲೋನಿ ಅಲ್ವಾ, ಇದಕ್ಕೆ ಇದರಲ್ಲಿ ಈಗ ಪ್ರೊಟೆಕ್ಷನ್ಗೋಸ್ಕರ ಇರುವಂಥ ಹುಳುಗಳು ಕಡಿಮೆ, ಇನ್ನು ಬಂದು ಸೆಟ್ ಆಗಬೇಕಷ್ಟೇ. ಸೆಟ್ ಆಗಿದ್ರೆ ಒಳಗಡೆ ಒಂದು ವೇಳೆ ಇರುವೆ ಅಟ್ಯಾಕ್ ಆದರೆ ಕಷ್ಟ. ಇದೆಲ್ಲ ಹಾಕಿದ್ರೆ ಇರುವೆ ಒಳಗಡೆ ಹೋಗುದಿಲ್ಲ. ಸಣ್ಣ ಇರುವೆ ಆಗಲಿ ಕೆಂಪು ಇರುವೆ ಆಗಲಿ ಒಳಗೋಗಿ ಅಟ್ಯಾಕ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಕಾಲೋನಿಗೆ ಸ್ವಲ್ಪ ಪ್ರೊಟೆಕ್ಷನ್ ಸಿಗ್ತದೆ. ಅದೇ ಕಾಲೋನಿ ಇದು ಏನು ಪ್ರೊಪೋಲಿಸ್ ಆಗಿದ್ರಿಂದ ಪರಿಮಳ ಸಿಕ್ತು. ಹಾಗೆ ಇದರಲ್ಲಿ ಈಗ ಕಾಲೋನಿ ಹೆಲ್ದಿ ಇದೆ, ತುಂಬ ಹೆಲ್ದಿ ಇದೆ. ಇನ್ನು ಹುಡುಕಿದ್ರೆ ಇದರಲ್ಲಿ ಇನ್ನೂ ಕೂಡ ರಾಣಿ ಮೊಟ್ಟೆ ಸಿಗ್ಬೋದು. ಎಲ್ಲ ಡಿಸ್ಟರ್ಬ್ ಮಾಡಿದ್ರೆ ಕಾಲೋನಿಗೆ ತುಂಬ ತೊಂದರೆ ಆಗುತ್ತೆ. ಅದಕ್ಕೆ ಹಾಗೇ ಇಟ್ಟಿದ್ದೀವಿ, ಒಂದನ್ನು ಎರಡು ಮಾಡಿದರೆ ಸಾಕು ಅಂತ. ಅದಾದಮೇಲೆ ಇದನ್ನು ಹಾಗೇ ಅದೇ ಜಾಗದಲ್ಲಿಟ್ಟು ಸ್ವಲ್ಪ ಜೇನುತುಪ್ಪವನ್ನು ತೆಗೆದು ಆಮೇಲೆ ಅದನ್ನು ವಾಪಸ್ ಇಡ್ತಾ ಇದ್ದೀವಿ. ಇದಕ್ಕಿನ್ನು ಒಂದು ತಿಂಗಳು ಸಾಕು, ಒಂದು ತಿಂಗಳೊಳಗೆ ಇದು ರೆಡಿ ಆಗುತ್ತೆ, ಒಂದೇ ತಿಂಗಳು.